ಇಲ್ಲಿ ದಾಸರ ಇದೆಲ್ಲ ಮಹಾ ವೈರಾಗ್ಯ ಪುರುಷರಿಗೆ ಜ್ಞಾನಿಗಳಿಗೆ ಬರ್ತದೆ ಅದು. ಆದ್ರಂತ ಹೇಳಿ ನಾವು ಬಿಡೋದಲ್ಲ, ದಿನದಲ್ಲಿ ಆದರೂ ಒಂದು ಚಿಂತನೆ ಮಾಡಬೇಕು. ಮಾತುಗಳೇ ಮಂತ್ರಗಳು ಅಂದ್ರೆ ನಾವು ಮಾತನಾಡೋದೆಲ್ಲ ಮಂತ್ರಗಳಾಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಮಾತನಾಡಬೇಕಾದ್ರೆ ಭಗವದ್ ವಿಷಯಕವಾದ ಮಾತುಗಳನ್ನು ಆಡಿದ್ರೆ ಮಂತ್ರಗಳಾಗ್ತವೆ. ಈ ರೀತಿಯಾಗಿ ಚಿಂತನೆಯನ್ನು ಮಾಡಿ ಪರಮಾತ್ಮನಿಗೆ ಸಮರ್ಪಿಸಬೇಕು ಅಂತ ತಿಳಿಸ್ತಾರೆ. ನಾವು ಸಮರ್ಪಿಸ್ತೀವಿ, ಎಂಥವು ಸಮರ್ಪಿಸ್ತೀವಿ? ದೇವರಿಗೆ ಸಮರ್ಪಣೆ ಮಾಡಬೇಕಾದ್ರೆ ಒಂದಲ್ಲಿ ಒಂದು ಇದು ಬರ್ತದೆ, ಕ್ವಶನ್ ಮಾರ್ಕ್. ಏನು? ಪರಮಾತ್ಮನ ಸಮರ್ಪಿಸಬೇಕು. ಆವಾಗ ಅಂಗಡಿಗೆ ಹೋಗ್ತೀರಿ, ಅಂಗಡಿ ಹೋದ್ಮೇಲೆ ಅವನು ದಾನಕ್ಕ ಪೂಜೆಗ ಅಂತ ಕೇಳ್ತಾನೆ ಅಂಗಡಿಯವನೇ. ಇಲ್ಲ ರೀ ದಾನಕ್ಕೆ ಅಂದ್ರೆ ಅವನೇನು ಮಾಡ್ತಾನೆ, ವಸ್ತ್ರ ದಾನಕ್ಕಾದ್ರೆ ಇದು ತಗೊಳ್ರಿ ಅಂತ ಹೇಳ್ತಾನೆ. ಅದೇನಿರ್ತದೆ ಅಂದ್ರೆ ಕೊಟ್ಟ ಬ್ರಾಹ್ಮಣ ಉಟ್ಕೊಳಕ್ ಬರಂಗಿಲ್ಲ, ಹೊತ್ಕೊಳಕ್ ಬರಂಗಿಲ್ಲ, ಅದು ಹಂಗಿರ್ತದೆ. ದೇವ್ರಿಗೆ ವಸ್ತ್ರ ಕೊಡು ಅಂತಂದ್ರೆ ಅದು ರೇಷ್ಮೆ ಇರಂಗಿಲ್ಲ, ಈಗ ಪಾಲಿಸ್ಟರ್ ಇರಂಗಿಲ್ಲ. ಆ ದೇವರಿಗೆ ವಸ್ತ್ರವನ್ನು ಸುತ್ತಲಿಕ್ಕೆ ಅಂಥದ್ದು ಕೊಡ್ತಾನೆ. ನಾವು ಸಮರ್ಪಣೆ ಮಾಡುವ ನಮ್ಮ ರೀತಿ ಇದು. ಹೂವು ನಮಗೆ ಭೋಗಕ್ಕಾಗಿ 1000 ರೂಪಾಯಿ ಆದರೂ ನಮಗೆ ಅದನ್ನ ಕಡಿಮೆನೆ, ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ 10 ರೂಪಾಯಿ ಜಾಸ್ತಿ. ಇದು ನಮ್ಮ ಸಮರ್ಪಣಾ ಭಾವ. ಶ್ರಾವಣ ಮಾಸ ಬಂತು 50 ರೂಪಾಯಿ ಮೊಳ, ಏ ಭಾಳ ಆಯ್ತಪ್ಪ, ಇಲ್ಲೇ ಇವ್ರ ಮನ್ಯಾಗ ಪಾರಿಜಾತ ಹೂವು ಅವ ತಂದು ಹಾಕಿಬಿಡ್ತೀನಿ ಅಂತ ಹೇಳ್ತೀವಿ. ಯಾಕಂದ್ರೆ ಅಲ್ಲಿ 50 ರೂಪಾಯಿ ಜಾಸ್ತಿ ನಮಗೆ. ಅದೇ 100 ರೂಪಾಯಿ ನಮಗೆ ಅವತ್ತು ಭೋಗಕ್ಕಾಗಿ ಏನೋ ಒಂದು ವಸ್ತು ಬೇಕು, ಅದು ನಮಗೆ ಅದು 100 ರೂಪಾಯಿ ವರ್ಜ ಅನಿಸಲ್ಲ. ಪರಮಾತ್ಮನಿಗೆ ಹಣ್ಣುಗಳು ತುಟ್ಟಿ ಇವೆ, ಕಲ್ ಸಕ್ಕರೆ ಇಡ್ತೀವಿ. ಆದರೆ ನಮಗೆ ತಿನ್ನಲಿಕ್ಕೆ ತುಟ್ಟಿ ಡಾಕ್ಟರ್ ಈ ವಸ್ತು ತಿನ್ನಂತ ಹೇಳಿದಾನೆ, ಅದೇ ಕಿವಿ ಅಂತ ಹಣ್ಣು ಬಂದವಲ್ಲ ಈಗ, ಆ ಹಣ್ಣು 200 ರೂಪಾಯಿ ಏನೋ ಬಂದವ ಈಗ ತುಟ್ಟಿ ಅವು, ಡಾಕ್ಟರ್ ತಿನ್ನಂತ ಹೇಳ ನನಗೆ ಅದು ನಮಗೆ ವಜ್ಜ ಅನ್ಸಂಗಿಲ್ಲ ಅದು. ಆದರೆ ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಅದು ನಮಗೆ ವಜ್ಜ ಅನಿಸ್ತದೆ. ಹಾಗಾಗಿ ಇದು ನಮ್ಮ ಸಮರ್ಪಣೆ ಭಾವ. ನಾವೇನೇ ಮಾಡಿದರೂ ದಾನಕ್ಕೋ ಧಾರ್ಮಿಕ ಪೂಜೆಗಳಿಗೋ ದಾನ ಧರ್ಮ ಭೋಜನಾದಿಗಳಿಗೋ, ದಾಸರು ಹೇಳ್ತಾರೆ ಘಮ್ಮನ ತುಪ್ಪವು ಬೀಗರೂಟಕ್ಕೆ, ಅದೇ ದಾಸರು ಹೇಳ್ತಾರಲ್ಲ, ಬೇಡುವರ ಸುಖವ ರಂಗಯ್ಯ ನಿನ್ನ ಅಂತ. ನಮ್ಮ ಬೀಗರ ಊಟಕ್ಕೆಲ್ಲ ಘಮ್ಮನ ತುಪ್ಪ ಬರ್ತದೆ, ಈ ಡಾಲ್ಡಾ ಮಿಕ್ಸ್ ಆಗಿದ್ದು ಬ್ರಾಹ್ಮಣ ಊಟಕ್ಕೆ ಬರ್ತದೆ. ಈಗೆಲ್ಲ ನೋಡ್ರಿ. ಹಾಗಾಗಿ ಈ ನಮ್ಮ ಪೂಜಾ ವಿಧಿವಿಧಾನಗಳಲ್ಲಿ ಸಮರ್ಪಣೆ ಮಾಡುವ ಪದಾರ್ಥಗಳಲ್ಲಿ ನಮ್ಮ ಬುದ್ಧಿ ಈ ಥರದ್ದು. ಹಾಗೆ ಪರಮಾತ್ಮನಿಗೆ ಬೇಡ್ಕೊಳ್ಳೋದೇ ಅಂಥದ್ದು, ಸ್ವಾಮಿ ಇಂಥ ಬುದ್ಧಿ ಕೊಡಬೇಡ, ನಿನ್ನ ಪೂಜೆಗಾಗಿ ಇನ್ನೂ ಹೆಚ್ಚಾದ ಪದಾರ್ಥಗಳು ಸಮರ್ಪಣೆ ಮಾಡುವ ಬುದ್ಧಿ ನನಗೆ ಬರಲಿ ಎಂಬುದಾಗಿ ಸಾಕಷ್ಟು ವಿಷಯಗಳು ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ಪರಮಾತ್ಮನಿಗೆ ಒಂದೊಂದು ಇಂದ್ರಿಯಗಳಲ್ಲಿ ಪರಮಾತ್ಮ ಯಾವ ಯಾವ ರೂಪದಿಂದಿದ್ದಾನೆ ಅದೊಂದು ವಿಷಯ ತಿಳಿಸಿ ಇವತ್ತಿನ ಕಥೆ ಮುಗಿಸೋಣ. 1 ಗಂಟೆ ಆಯಿತು, ಎಲ್ಲರೂ ತೀರ್ಥ ಪ್ರಸಾದಕ್ಕೆ ಕಾಯ್ತಾ ಇದ್ದಾರೆ. ಜಿನ ವಿಮೋಹಕ ಬುದ್ಧಪಾಯುಗ ಧನುಜ ಭಂಜನ ಕಲ್ಕೆ ಮೇಢ್ರತಿ ಇನುತು ದಶರೂಪಗಳ ದಶಕರಣಂಗಲಿದು ತಿಳಿದು. ಪರಮಾತ್ಮ 10 ಇಂದ್ರಿಯಗಳಲ್ಲಿ ಒಂದೊಂದು ರೂಪದಿಂದ ಇದ್ದಾನೆ.
ಅದನ್ನು ತಿಳಿಸ್ತಾರೆ. ಅಲ್ಲಿಕ್ಕಿಂತ ಮುಂಚೆ ಒಂದು ಅದ್ಭುತವನ್ನು ಮಾತು ಹೇಳ್ತಾರೆ ಇಲ್ಲಿ. ಏನು ಅಂದ್ರೆ, ನದಿಯ ಜಲ ನದಿಗೆರೆವ ತೆರೆದಂದದಲ್ಲಿ ಭಗವತ್ ತತ್ತತ್ ಧರ್ಮಗಳ ಉದಧಿ ಶಯನ ಗರ್ಪಿಸುತ್ತ ವ್ಯಾವರ್ತ ನೀನಾಗಿ. ಇದು ದಾಸರ ಹೇಳ್ತಾರೆ, ಹರಿಯ ಕರ್ಮ ಸಮರ್ಪಣೆ ಇದು ಹೇಗಿರಬೇಕು ಅಂದ್ರೆ ಅದೇ ಹೇಳ್ತಾರೆ, ನದಿಯ ನೀರನ್ನು ನದಿಗೆ ಅರ್ಪಣೆ ಮಾಡ್ತೇವೆ, ಹೌದಾ? ಆ ರೀತಿಯಾಗಿ ಪರಮಾತ್ಮನ ಭಗವಂತನು ಮಾಡಿಸಿದ ಕರ್ಮಗಳನ್ನ ಸಮುದ್ರ ಶಯನಾದ ಹರಿಗೆ ನಾವು ಸಮರ್ಪಿಸಬೇಕು ಅಂತ ಹೇಳ್ತಾರೆ. ಅದಕ್ಕೊಂದು ಉದಾಹರಣೆ ಇಲ್ಲಿ ಕೊಡ್ತಾರೆ ಅದ್ಭುತವಾಗಿ. ನಾವು ಇವತ್ತು ಬಡಿಸ್ತೀವಿ ಎಲ್ಲರೂ, ಬಡಿಸ್ಬೇಕಾದ್ರೆ ಒಂದು ಸೌಟು ಇರ್ತದೆ, ಪಾಯಸ ಬಡಿಸ್ತಾರೆ. ಪಾಯಸ ಬಡಿಸ್ತಾ ಇರಬೇಕಾದ್ರೆ ಆ ಸಾಧನ ಏನಿದೆ, ಸೌಟು ಬಡಿಸುವ ಸಾಧನ, ಆ ಸೌಟು ಸ್ಟೀಲಿಂದು, ಆ ಸೌಟಿಗೆ ಇದ್ರ ಸಿಹಿ ಹತ್ತಿತ್ತು, ಅದಕ್ಕೇನು ರಿಲಿಪ್ತದು. ನೀವು ಖಾರದಾಗ ಎದ್ದಿದ್ರು ಹೋಗ್ತದೆ, ಸಿಹಿದಾಗ ಎದ್ದರೂ ಹೋಗ್ತದೆ. ಯಾಕಂದ್ರೆ ಅದು ಏನು, ಅದಕ್ಕೆ ಆ ಪದಾರ್ಥಕ್ಕೆ ಸೌಟಿಗೆ ಯಾವ ಹುಳಿ, ಖಾರ, ಸಿಹಿ ಇವ್ಯಾವು ಲೇಪದ ವಿಕಾರ ಸೌಟಿಗೆ ಆಗಲ್ಲ. ಹಾಗೆ ಈ ಜೀವಿಯು ಸುಖ ದುಃಖಗಳನ್ನು ವಿಕಾರ ಮಾಡಿಕೊಳ್ಳದೆ ಕರ್ಮಗಳನ್ನು ಆಚರಿಸ್ತಿರ್ಬೇಕು. ದುಃಖ ಬಂತು, ದುಃಖ ಬಂತು ಅಂತ ಹೇಳಿ ಪರಮಾತ್ಮನ ಪೂಜೆ ನಿಲ್ಲಿಸೋದು, ಸುಖ ಬಂದಾಗ ಮಾತ್ರ ಪರಮಾತ್ಮನಿಗೆ ಸ್ತೋತ್ರ ಮಾಡೋದು, ಇವೆಲ್ಲ ಈ ರೀತಿಯಾಗಿರಬಾರ್ದು. ವಿಕಾರವಿಲ್ಲದೇನೆ ಎಲ್ಲ ಕರ್ಮಗಳನ್ನು ಮಾಡಿ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಿರ್ಬೇಕು. ಅದಕ್ಕೊಂದು ಇದು ಹೇಳ್ತಾರೆ ಶ್ರೀಮದಾಚಾರ್ಯರು, ಅರ್ಘೇಣ ಪೂರಯತಿ ಪೂರ್ಣ ಜಲಂ ಜನೋಯಂ. ನದಿಯಲ್ಲಿ ಸ್ನಾನ ಮಾಡ್ತೀವಿ, ಅರ್ಘೆ ಕೊಡು ಅಂತಂದ್ರೆ ನಾವು ಬೇರೆ ನೀರು ತಂದೆ ಅರ್ಘೆ ಕೊಡ್ತೀವೇನು? ನದಿಗೆ ನೀರು ತೊಗೊಂಡೆ ನದಿಗೆ ಹಾಕಿಬಿಡ್ತೀವಿ. ಹಾಗೆ ಪರಮಾತ್ಮ ಕೊಟ್ಟಿರುವ ಅವನದೇ ಇದು, ಪರಮಾತ್ಮ ಕೊಟ್ಟಿರುವ ಎಲ್ಲ ಪದಾರ್ಥಗಳು ಅವನೇ ನಮ್ಮೊಳಗೆ ನಿಂತು ಅವನದೇ ಪದಾರ್ಥವನ್ನ ನಮ್ಮಿಂದ ಅವನಿಗೆ ಸಮರ್ಪಣೆ ಮಾಡಿಸಿಕೊಳ್ತಾ ಇದ್ದಾನೆ. ಅವನ ಪದಾರ್ಥ ಅವನಿಗೆ ಕೊಡ್ಲಿಕ್ಕೆ ನಮಗೇನು? ಆದರೆ ಇದು ನಿಂದೇ ಸ್ವಾಮಿ, ನನ್ನಿಂದ ಮಾಡಿಸಿದ್ದು, ಇದು ನಿನಗೆ ಸಮರ್ಪಣೆ ಅಂತ ಅನುಸಂಧಾನ ಇರಬೇಕು ಎಂಬುದಾಗಿ ತಿಳಿಸ್ತಾರೆ. ಹೇಗೆ ಅನೇಕ ಹೇಳ್ತಾರೆ. ಹಾಗಾಗಿ ಈ ಶ್ರವಣೇಂದ್ರಿಯ ಕಿವಿಗೆ ಪರಮಾತ್ಮನ ರೂಪ ಮತ್ಸ್ಯ ರೂಪ, ನೇತ್ರ ಕಣ್ಣಿಗೆ ಕೂರ್ಮ ರೂಪ, ಚರ್ಮಕ್ಕೆ ವರಾಹ ರೂಪ, ನಾಲಿಗೆಗೆ ನರಸಿಂಹ ರೂಪ, ಮೂಗಿಗೆ ವಾಮನ ರೂಪ, ಬಾಯಿಗೆ ಪರಶುರಾಮ ರೂಪ, ಕೈಗೆ ಶ್ರೀರಾಮ ರೂಪ, ಕಾಲುಗೆ ಕೃಷ್ಣ ರೂಪ, ಗುದಕ್ಕೆ ಬುದ್ಧ ರೂಪ, ಜನನೇಂದ್ರಿಗೆ ಕಲ್ಕಿ ರೂಪ. ಹೀಗೆ jagannathdasaru ಇಡೀ ಹರಿಕಥಾಮೃತ ಸಾರದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಅದ್ಭುತವಾದ ನಮಗೆ ಜ್ಞಾನೋಪದೇಶವನ್ನು ತತ್ವವನ್ನು ಕೊಟ್ಟಿದ್ದಾರೆ. ಇಲ್ಲಿ harikathamrutasara ಪಾರಾಯಣ ಮಾಡಿದ್ರೆ ನಮಗೇನು ಸಿಗ್ತದ್ರಿ ಅಂತ ಎಷ್ಟೋ ಜನಕ್ಕೆ ಪ್ರಾಯಶ್ಚಿತ್ತ ಪುರಸ್ಕರಣ ಮಾಡಿದ್ರೆ ಒಂದು ಶ್ಲೋಕಕ್ಕೆ ಈ ಫಲ ಅಂತಿದೆ. ಹರಿಕಥಾಮೃತ ಸಾರಕ್ಕೇನು ನಮಗೇನು ಬರೀ ಪಾರಾಯಣ ಅಷ್ಟು ಸಂಧಿಗಳ ಪಾರಾಯಣ ಮಾಡಬೇಕಲ್ಲ. ಅದಕ್ಕೆ ಹೇಳ್ತಾರೆ ಇಲ್ಲಿ ಹರಿಕಥಾಮೃತ ಸಾರಕ್ಕೂ ಕೂಡ ಒಂದೊಂದು ಸಂಧಿ ಪಾರಾಯಣ ಮಾಡಿದ್ರೆ ಏನೇನು ಫಲ ಅಂತ ತಿಳಿಸಿದ್ದಾರೆ.
ಮಂಗಳಾಚರಣ ಸಂಧಿ ಪಾರಾಯಣ ಮಾಡಿದರೆ ನಮ್ಮ ಕಾರ್ಯಸಿದ್ಧಿವಾಗ್ತದೆ. ಇನ್ನು ಕರುಣಾ ಸಂಧಿ ಪಾರಾಯಣ ಮಾಡಿದರೆ ವಿವಾಹ ಭಾಗ್ಯ ಪ್ರಾಪ್ತವಾಗ್ತದೆ. ವ್ಯಾಪ್ತಿ ಸಂಧಿ ಪಾರಾಯಣ ಮಾಡಿದರೆ ಕೀರ್ತಿ ಬರ್ತದೆ. ಭೋಜನ ರಸ ವಿಭಾಗ ಸಂಧಿ ಮಾಡಿದರೆ ನಿರಾಮಯ, ಅವನಿಗೆ ಯಾವ ಆತಂಕ ಇರೋದಿಲ್ಲ. ವಿಭೂತಿ ಸಂಧಿ ಪಾರಾಯಣ ಮಾಡಿದರೆ ಅವನಿಗೆ ಪೂಜಾ ಸಿದ್ಧಿ ಸಿಗ್ತದೆ. ಪಂಚಮಹಾಯಜ್ಞ ಸಂಧಿ ಪಾರಾಯಣ ಮಾಡಿದರೆ ಯಜ್ಞ ಸಿದ್ಧಿ ಆಗ್ತದೆ. ಪಂಚತನ್ಮಾತ್ರಾ ಸಂಧಿ ಪಾರಾಯಣ ಮಾಡಿದರೆ ಅಪಮೃತ್ಯು ಪರಿಹಾರವಾಗ್ತದೆ. ಮಾತೃಕಾ ಸಂಧಿ ಪಾರಾಯಣ ಮಾಡಿದರೆ ಜಪಸಿದ್ಧಿ ಆಗ್ತದೆ. ವರ್ಣಕ್ರಿಯಾ ಸಂಧಿ ಪಾರಾಯಣ ಮಾಡಿದರೆ ಜ್ಞಾನ ಸಿದ್ಧಿ ಆಗ್ತದೆ. ಸರ್ವ ಪ್ರತೀಕ ಸಂಧಿ ಮಾಡಿದರೆ ಯಾತ್ರಾ ಸಿದ್ಧಿ, ನಾಡಿ ಪ್ರಕರಣ ಮಾಡಿದರೆ ಆಯುಷ್ಯ ಸಿದ್ಧಿ, ನಾಮಸ್ಮರಣ ಸಂಧಿ ಮಾಡಿದರೆ ಹರಿಭಕ್ತಿ, ಪಿತೃಗಣ ಸಂಧಿ ಮಾಡಿದರೆ ಸಂತಾನ, ಸಾಕಷ್ಟು ಹೇಳಿದರೆ. ಹೀಗೆ ಒಂದೊಂದು ಸಂಧಿಗಳಿಗೂ ಪಾರಾಯಣ ಮಾಡಿದರೂ ಆಯಾ ಫಲ ಇದೆ ಅಂತ ತಿಳಿಸ್ತಾರೆ. ಇಂತಹ ಅದ್ಭುತವಾದ ಮಂತ್ರತುಲ್ಯವಾದ ಗ್ರಂಥ ಅಂದರೆ harikathamrutasara. ಇಂತಹ ಅದ್ಭುತವಾದ ಗ್ರಂಥವನ್ನು ಜಗತ್ತಿಗೆ ನೀಡಿರ್ತಕ್ಕಂಥವ್ರು ಇವತ್ತಿನ ಕಥಾನಾಯಕರು jagannathadasaru. ಅವರ ಮಹಿಮೆಯನ್ನು ಎಲ್ಲರೂ ಕೇಳಿದ್ರಿ. ಅವರ ಗ್ರಂಥದಲ್ಲಿ ಏನೇನು ನಮಗೆ ಅದ್ಭುತವಾದ ವಿಚಾರಗಳನ್ನು ಕೊಟ್ಟಿದ್ದಾರೆ ಎಂಬುದು ಇಷ್ಟೊತ್ತು ತನಕ ನಾವು ನನ್ನ ಬುದ್ಧಿಗೆ ಹೇಳಿದ್ದನ್ನು ಹೇಳಿದ್ದೇನೆ. ದೊಡ್ಡ ದೊಡ್ಡ ಜ್ಞಾನಿಗಳಿಗೆ ಇನ್ನೂ ಆಳವಾದ ಜ್ಞಾನ ಸಿಗ್ತದೆ, ತತ್ವೋಪದೇಶ ಸಿಗ್ತದೆ ಇದರೊಳಗೆ. ಅಂತಹ ಅದ್ಭುತವಾದ ಗ್ರಂಥ ಈ harikathamrutasara. ಇಂತಹ ಗ್ರಂಥವನ್ನು jagannathadasaru ನಮಗೆ ನೀಡಿದ್ದಾರೆ. ಅವರ ಆರಾಧನೆ ಸಂದರ್ಭದಲ್ಲಿ ಭಜನ, ರಥೋತ್ಸವ, ಭೋಜನ ಇವೆಲ್ಲದೊಟ್ಟಿಗೆ ಅವರು ನೀಡಿದ ಗ್ರಂಥದ ಎರಡು ಚೂರಾದರೂ ಪದ್ಯದ ಅನುಸಂಧಾನವನ್ನು ಮಾಡಿ ಆ ಅನುಸಂಧಾನವನ್ನು ನಾವು ರೂಢಿ ಒಳಗೆ ತಂದಾಗ ಮಾತ್ರ ಅದು ಸಾರ್ಥಕವಾಗ್ತದೆ. ಅಂತಹ jagannathadasaru ಅವರ ಒಂದು ಮಹಿಮೆಯನ್ನು ಹೇಳಿ ಮುಗಿಸ್ತೇನೆ. jagannathadasaru ಹಿಂದೆ ಒಬ್ಬ ಬಡ ಬ್ರಾಹ್ಮಣ ಬಂದಾಂತ. ಅವರ ಶಿಷ್ಯ ಸಮೂಹ ಒಂದು 50 ಜನ ಅಂತ ಇಟ್ಟುಕೊಳ್ರಿ. ನಿತ್ಯ ಮುಖ ನೋಡುವ ಶಿಷ್ಯರಲ್ಲಿ ಇನ್ನೊಬ್ಬ ಹೊಸಬ ಬಂದ ಅಂತ ಗೊತ್ತಾಗೇ ಆಗ್ತದೆ. ದಾಸರಾಯರು ಮನೆ ಮನೆಗೆ ಒಂದೊಂದು ಊರಿಗೆ ಹೋಗೋರು. ಒಂದು ದಿನ ಒಬ್ಬ ಬ್ರಾಹ್ಮಣ ಬಂದ, ಒಂದು ದಿನ ನೋಡಿದ್ರು, ಎರಡನೇ ದಿನ ನೋಡಿದ್ರು. ಅವನು ಹಿಂದೆ ದಾಸರು ನೋಡಿದ ತಕ್ಷಣ ಹಿಂದೆ ಹೋಗ್ತಿದ್ದ. ಪೂಜೆ ಎಲ್ಲ ಆಯ್ತು, ದಾಸರು ತೀರ್ಥ ಕೊಡ್ತಿದ್ರು, ಅವನು ಹಿಂದೆ ಸರದ, ಬಾರೋ ಇಲ್ಲಿ ತೀರ್ಥ ತಗೋ ಅಂತ ಹೇಳಿದ್ರು. ತೀರ್ಥ ತಗೊಂಡ, ಯಾರಪ್ಪ ನೀನು ಅಂತ ಹೇಳಿದ್ರು. ಇಲ್ಲ ಸ್ವಾಮಿ, ನಾನು ಅತ್ಯಂತ ಬಡವ, ಹೆಂಡರು ಮಕ್ಕಳನ್ನು ಬಿಟ್ಟು ಬಂದಿದ್ದೇನೆ. ಯಾಕೆ ಅಂದ್ರೆ ಅಷ್ಟು ಬಡತನ ಇದೆ, ಅವರಿಗೆ ಊಟಕ್ಕೆ ಹಾಕ್ಲಿಕ್ಕೂ ನನ್ನಲ್ಲಿ ಏನಿಲ್ಲ, ಅಷ್ಟು ನಿರ್ಗತಿಕ. ನಿಮ್ಮ ಹತ್ರ ಬಂದ್ರೆ ಮೊದಲಿಗೆ ಭುಕ್ತಿ ಸಿಗ್ತದೆ, ಆಮೇಲೆ ಮುಕ್ತಿ ಸಿಗ್ತದೆ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ದಾಸರಾಯರಾಯ್ತಂದ್ರು ವಿಚಾರ ಮಾಡಿದ್ರು, ಯಾಕೆ ಇವನಿಗೆ ಈ ತರಹದ ಬಂತು. ಆಗ ಅವರು ವಿಚಾರ ಮಾಡಿದ್ರು. ವಿಚಾರ ಮಾಡಿ, ನೋಡಪ್ಪ ನೀನು ಹಿಂದಿನ ಜನ್ಮದಲ್ಲಿ, ಹಿಂದೆ ಅವರು ವಿಚಾರ ಮಾಡಿ ಹೇಳಿದ್ರು, ನೀನು ಪರಮಾತ್ಮ ನಿನಗೆ ಸಂಪತ್ತು ಕೊಟ್ಟಾಗ ಏನೂ ದಾನ ಮಾಡಿಲ್ಲಲ್ಲೋ ನೀನು, ಆ ದಾನ ಮಾಡದಿದ್ದಕ್ಕಾಗಿ ನಿನಗೆ ಈ ತರಹದ ಬಡತನ ಬಂದಿದೆ ಅಂತ ಹೇಳ್ತಾರೆ. ಹಾಗಾಗಿ ಈಗ ನಿನ್ನ ಹತ್ರ ಏನಿದೆ ಅಂತ ಕೇಳ್ತಾರೆ. ನನ್ನ ಹತ್ರ ಏನಿದೆ ಸ್ವಾಮಿ, ಒಂದು ವಸ್ತ್ರ, ಒಂದು ಮುರುಕಿದ್ದು ಒಂದು ತಾಮ್ರ ತಂಬಿಗಿದೆ, ಹಾಗಾದ್ರೆ ಇದನ್ನು ದಾನ ಮಾಡು ಅಂತಂದ್ರು.
ಆ ದಾನ ಮಾಡಬೇಕಲ್ಲ, ಅವನೇನು ಹೇಳಬೇಕು? ಈ ದಾನವನ್ನು ದಾನಂ ಧ್ರುವಂ ಫಲದೆ ಪಾತ್ರ ಗುಣಾನುಕೂಲ್ಯ. ದಾನ ಕೊಡೋದನ್ನು ಒಳ್ಳೆ ಸಾಧಕರಿಗೆ, ಜ್ಞಾನಿಗಳಿಗೆ, ಹೊಟ್ಟೆ ಅದನ್ನ ಆ ಒಳ್ಳೆ ಪಾತ್ರರಿಗೆ ಕೊಡಬೇಕು. ಈ ದಾನ ಕೊಡಬೇಕಾದ್ರೆ ಅವನಂದ, ಸ್ವಾಮಿ ನಿಮ್ಗಿಂತ ಉತ್ತಮರಾದವರು ಯಾರಿಲ್ಲ, ಹಾಗೆ ನೀವೇ ತಗೊಳ್ರಿ ದಾಸರಾಯರು ಕೊಟ್ಟರು. ಆ ಮುರುಕದ ತಂಬಿಗೆ ದಾಸರಾಯರು ತಗೊಂಡ್ರು. ನಾವಾಗಿದ್ರೆ ಆ ತಾಮ್ರ ತಂಬಿಗೆ ಯಾರು ತಗೋತ, ಅದ್ರಾಗ ಮುರಿದಿದ್ದು ನಮಗೇನು ಕೊಟ್ಟರು ತೃಪ್ತಿಲ್ಲ. ದಾಸರ ಅದನ್ನು ತೊಗೊಂಡ್ರು. ತಗೊಂಡು ಅಲ್ಲಿ ಶಿಷ್ಯರಿಗೆ ಹೇಳಿದ್ರಂತೆ, ಇದನ್ನು ಮಾರ್ಕೊಂಡು ಬಾ. ಆ ಶಿಷ್ಯ ತಾಮ್ರ ತಂಬಿಗೆಯನ್ನು ಮಾರಿದ. ಮಾರಿದ ಹಣದಿಂದ ಸಕ್ಕರೆ ತಗೊಂಡು ಬಂದು ಇವರು ಸ್ವಲ್ಪ ಸಕ್ಕರೆ ಸೇರಿಸಿ ಪಾನಕ ಮಾಡಿ, ಯಾರು ನಿರ್ಗತಿಕ ಬ್ರಾಹ್ಮಣ ಬಂದಿದ್ದ ಅವನ ಕೈಲಿ ದಾನ ಮಾಡಿಸ್ತಾರೆ. ದಾನ ಮಾಡಿಸಿ ಮುಂದೆ ನಿನಗೆ ಉತ್ತಮವಾದ ಸಂಪತ್ತು ಬರ್ತದೆ, ಚಿಂತೆ ಮಾಡಬೇಡ ಅಂತ ಅನುಗ್ರಹ ಮಾಡ್ತಾರೆ. ಆಗ ಅವನು ದಾಸರಾಯರು ಅವನಿಂದ ತಾಮ್ರ ತಂಬಿಗೆಯನ್ನು ಮಾಡಿಸಿ ಸಕ್ಕರೆ ತರಿಸಿ ಪಾನಕ ಮಾಡಿಸಿ ಅವನ ಕೈಲಿ ಎಲ್ಲರಿಗೆ ದಾನ ಮಾಡಿಸಿ ಅವನನ್ನು ಉದ್ಧಾರ ಮಾಡಿದ್ರು ಅಂತ ಆ ಚರಿತ್ರೆಯಲ್ಲಿ ಕೇಳುತ್ತೇವೆ. ಇಂತಹ ಮಹಾಮಹಿಮರು jagannathadasaru. ಈ ನಮಗೆ ಕೊಟ್ಟ ಸಂಪತ್ತನ್ನು ದಾನ, ಪಾನಕ ಯಾಕೆ ದಾನ ಮಾಡಬೇಕು, ಆ ದಾನ ಯಾಕೆ ಮಾಡಬೇಕು, ಈ ದಾನ ಯಾಕೆ ಮಾಡಬೇಕು ಅಂತ ಕೇಳೋರಿಗೆ ಈ ಕಥೆ ಕೇಳಬೇಕು. ನಾವೇನಾದ್ರೂ ಕೊಟ್ಟ ಸಂಪತ್ತಿನಲ್ಲಿ ಅಷ್ಟು ದಾನ ಮಾಡಬಾರದು. ಭಾಗವತ ಹೇಳ್ತದೆ, ಕೆಲವೊಂದು ಕೀರ್ತಿಗೆ, ಆರೋಗ್ಯಕ್ಕೆ, ಆಪತ್ತಿಗೆ ಇವಕ್ಕೆಲ್ಲ ಸ್ವಲ್ಪ ಸ್ವಲ್ಪ ತೆಗೆದಿಟ್ಟುಕೊಂಡು ದಾನಕ್ಕಾಗಿಯೇ ಭಾಗ ತೆಗೆದಿಡಬೇಕು. ದಾನ ಮಾಡದೇ ಇದ್ರೆ ಮುಂದಿನ ಜನ್ಮದಲ್ಲಿ ನಮಗೆ ಯಾವ ತಿನ್ನುವುದಕ್ಕೆ ಗತಿ ಇರೋದು ಅಷ್ಟು ಪರಿಸ್ಥಿತಿ ಬರ್ತದೆ. ಹಾಗಾಗಿ ದಾನ ಮಾಡಬೇಕು. ಅದನ್ನ ದಾಸರಾಯರು ಈ ಹಿಂದಿನ ಜನ್ಮದಲ್ಲಿ ಇವನು ಏನೋ ದಾನವೇ ಮಾಡಿಲ್ಲ ಅಂತ ತಿಳಿದಾಗ ಅವನಿಂದ ಪಾನಕ ದಾನವನ್ನು ಮಾಡಿಸಿ ಅವನನ್ನು ಉದ್ಧಾರ ಮಾಡಿದ್ರು ಅಂತ ಅವರ ಕಥೆಯಲ್ಲಿ ಕೇಳ್ತೇವೆ. ಹೀಗೆ ಮಹಾಜ್ಞಾನಿ ವರೇಣ್ಯರು, ತಪಸ್ವಿಗಳು, ಮಹಾಮಹಿಮರು, ವಿದ್ವಾಂಸರಾದ jagannathadasara ಆರಾಧನಾ ಮಹೋತ್ಸವ ವಿಶೇಷವಾಗಿ ನಮ್ಮ ರಾಯಚೂರು ಹತ್ತಿರದಲ್ಲೇ, ನಮ್ಮ ರಾಯಚೂರು ಜಿಲ್ಲೆಯವರೇ ಈ ನಮ್ಮ jagannathadasaru. ಮಾನವೀಯಕ್ಕೆ ಹೋದ್ರೆ ಪ್ರತಿಯೊಬ್ಬರು harikathamrutasara ಬಾಯ್ಪಾಠ ಹೇಳ್ತಾರೆ, ಈ ಇತರೆ ಜಾತಿಯವರು ಕೂಡ ಹೇಳ್ತಾರೆ. ಅಂತಹ ಸಿದ್ಧಿ ಮಂತ್ರವಾಗಿರ್ತಕ್ಕಂಥದ್ದು harikathamrutasara. ಅಷ್ಟು ವಿಶ್ವಾಸ ಉಳ್ಳದ್ದು harikathamrutasara. ಅಂತಹ ಹರಿಕಥಾಮೃತಸಾರವನ್ನ ನಮಗೆ ಕೊಟ್ಟು ಅನುಗ್ರಹ ಮಾಡಿ jagannathadasaru ನಮ್ಮೆಲ್ಲರಿಗೂ ಕೂಡ ವಿಶೇಷವಾದ ಅನುಗ್ರಹವನ್ನು ಮಾಡಿ ಉತ್ತಮವಾದ ಜ್ಞಾನವನ್ನು ತಂದುಕೊಟ್ಟು ನಮಗೆ ಬರುವಂಥ ಅನಿಷ್ಟಗಳನ್ನೆಲ್ಲ ದೂರ ಮಾಡಿ ಭಗವದ್ ಅನುಗ್ರಹ ಮಾಡುವಂತೆ ಅನುಗ್ರಹ ಮಾಡಲಿ, ಇನ್ನೂ ಹೆಚ್ಚಿನ ಸಾಧನವನ್ನು ಮಾಡಿಸಲಿ ಎಂಬುದಾಗಿ ಆ ಜಗನ್ನಾಥದಾಸರಲ್ಲಿ ಪ್ರಾರ್ಥನೆ ಮಾಡಿ, ಅವರು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿ ನಮ್ಮೆಲ್ಲರಿಗೂ ಕೂಡ ಅನುಗ್ರಹ ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಎರಡು ಮಾತುಗಳನ್ನು ದಾಸರಂತರ್ಯಾಮಿಯಾದ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.